ನ್ಯಾಯಾಲಯದಲ್ಲಿ ದಾವೆ ಇದ್ದರೂ ದಲಿತರ ಜಮೀನಿಗೆ ಅಕ್ರಮ ಪ್ರವೇಶ, ತಂತಿ ಬೇಲಿ ಕಿತ್ತು ದೌರ್ಜನ್ಯ, ಪ್ರಾಣ ಬೆದರಿಕೆ ಹಾಕಿದ ವ್ಯಕ್ತಿ ವಿರುದ್ಧ FIR ದಾಖಲು. ಹುಣಸೂರು ತಾಲೂಕಿನ ನ್ಯಾಯಾಲಯದಲ್ಲಿ ಪ್ರಕರಣ ವಾದ ವಿವಾದದ ಹಂತದಲ್ಲಿ ಇದ್ದರೂ ದಲಿತರ ಭೂಮಿಗೆ ಅಕ್ರಮವಾಗಿ ಪ್ರವೇಶಿಸಿ ಬೋರ್ಡ್ ಕಿತ್ತು ಹಾಕಿ ತಂತಿ ಬೇಲಿ ಉರುಳಿಸಿ ಪ್ರತಿರೋಧ ಒಡ್ಡಿದ ಕುಟುಂಬಕ್ಕೆ ಪ್ರಾಣ ಬೆದರಿಕೆ ಹಾಕಿದ ಘಟನೆ ಹುಣಸೂರು ತಾಲೂಕಿನ ಬಿಳಿಕೆರೆಯ ಬೆಟ್ಟದಪುರ ಗ್ರಾಮದಲ್ಲಿ ನಡೆದಿದೆ. ಘಟನೆಗೆ ಸಂಬಂಧಿಸಿದಂತೆ ಸೆಂದಿಲ್ ಕುಮಾರ್ ಹಾಗೂ ಇತರರ ಮೇಲೆ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹೇಳಿದರು. ರೋಡ್ ಕೊಟ್ಟಿದ್ದು ನಾವು. ರೋಡ್ ಕೊಟ್ಟಿದ್ದಾಗ ಅವ್ರೇನು ಮಾಡಿದ್ರು, ನೀವು ಬೆಳೆ ಮಾಡ್ರಪ್ಪ ಅಂತ ಹೇಳಿದ್ರು. ಬೆಳೆ ಮಾಡಿದ ತಕ್ಷಣ ಏನಾಯಿತು ಅಂದರೆ, ನಾವು ಮಧ್ಯರಾತ್ರಿಯಲ್ಲಿ ಏನು ಮಾಡಿದ್ರು, ನಾವು ರಿಜಿಸ್ಟರ್ ಅಗ್ರಿಮೆಂಟ್ ಮಾಡ್ಕೊಂಡ್ವಿ ಕಣಪ್ಪ ಅಂತ ಹೇಳಿದ್ರು. ಅಗ್ರಿಮೆಂಟ್ ನಾವು ಮಾಡಿಲ್ಲ ಹೆಂಗೆ ಅಂತ ಹೇಳಿದ್ರು. ಆಗ ಬನ್ನಿ ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ರು. ಕೋರ್ಟ್ಗೆ ನಾವು ಯಾಕೆ ಸಹ ಬರೋದು, ನಾವು ರಿಜಿಸ್ಟರ್ ಮಾಡಿದ್ವು ಅಂತ ಹೇಳ್ದು. ರಿಜಿಸ್ಟರ್ ಮಾಡಿದ ತಕ್ಷಣ ನಾವು ಏನು ಮಾಡಿ ನಾವು ಬರೋಕ್ಕಾಗಿಲ್ಲ ಸರ್, ನಾವು ಕೊಟ್ಟಿರೋದು ಅಗ್ರಿಮೆಂಟ್ ಅಂತ ಪತ್ರ ಬರೆಸ್ಕೊಂಡಿರಲ್ಲ ಸರ್, ಅದು ಹೆಂಗೆ ಕೋರ್ಟು ಕೇಸ್ ಹಾಕಿರಂತ ನಾವು ಹೋಗ್ಲಿಲ್ಲ ಸರ್.
ಅಲ್ಲ, ಯಾವ ವಿಚಾರಕ್ಕೆ ಕೊಟ್ಟಿರೋದು ನೀವು ಅಗ್ರಿಮೆಂಟ್ಗೆ? ಏನಕ್ಕೆ?
ರೋಡ್ಗೆ ಸರ್.
ರೋಡ್ಗೆ ಸರ್, ರೋಡ್ಗೆ ಅಂತ ಕೊಟ್ಟಿದ್ದು. ನೀವು ಆರಂಭ ಮಾಡಿ ಅಂತ ಹೇಳಿದ್ರು, ವ್ಯವಸಾಯ ಮಾಡಿ ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಆಮ್ಯಾಕೆ ಕೊನೆ ಫೈನಲ್ ಬಂದು ಏನು ಮಾಡಿದ್ರು, ಬನ್ನಿ ರಿಜಿಸ್ಟ್ರಿಗೆ ಅಂತ ಹೇಳಿದ್ರು. ಸರ್, ನೀವು ರಿಜಿಸ್ಟ್ರಿಗೆ ಏನು ಬರ್ಸ್ಕೊಂಡಿರ್ತಾರ, ರೋಡ್ಗೋಸ್ಕರ 2 ವರ್ಷ ಬರ್ಸ್ಕೊಂಡಿರ ಅಷ್ಟೇ ವಿನ ನಾವು ಆರಂಭ ಮಾಡ್ತೀವಿ ಅಷ್ಟೇ ವಿನ ಅಕ್ರಮವಾಗಿ ದಲಿತ ಭೂಮಿ ಯಾಕೆ ಸರ್ ಈ ಥರ ಮೋಸ ಮಾಡ್ತೀರ ಅನ್ನೋದಕ್ಕೆ, ಮಗನೇ ನೀವು ಬಾ, ನೀನು ದಲಿತ ಆದ್ರೆ ಏನು, ನನಗೆ ಪೊಲೀಸ್ ಗೊತ್ತು, ಇನ್ಸ್ಪೆಕ್ಟರ್ ಗೊತ್ತು, SP ಗೊತ್ತು, ಎಲ್ಲ ಗೊತ್ತು ನಮಗೆ, ಇನ್ನು ಬರ್ದಂಗೆ ಕ್ವಾರೆಲ್ಲ ಉಂತಾಕ್ಬಿಡ್ತೀನಿ ಅಂತ ಹೇಳಿದ್ರು. ನಾವು ಬೆದರಿಕೆಯಿಂದ ಸಹ ಹೊರಕ್ಕೆ ನಾವು ಬರೋಕ್ಕಾಗಲಿಲ್ಲ.
ಯಾರು ಈ ಥರ ನಿಮ್ಗೆ ಎದುರಿಸ್ತವ್ರು?
ಸೆಂದಿಲ್ ಕುಮಾರ್.
ಏನು ಕೆಲಸ ಮಾಡ್ಕೊಂಡಿದ್ದಾರೆ ಅವರು?
ಕ್ವಾರೆ ಕೆಲಸ ಮಾಡ್ಕೊಂಡಿದ್ರು. ಕ್ವಾರೆ ಕೆಲಸ ಮತ್ತು ಅಕ್ಕಪಕ್ಕ ಜನ ಒಂದು 7-8 ಜನ ಬಂದು ನಮ್ಗೆ ಎದುರಿಸು ಸರ್, ಅಲ್ಲಿ ಹಳ್ಳ ನೋಡ್ರಿ ಏನಂದ್ರೆ ಅದು ಭಯದಿಂದ ನಾವು ಮಾಡೋಕ್ಕಾಗಲಿಲ್ಲ ಸರ್ ಅಷ್ಟೇ.
ಹ್ಞೂ ಹ್ಞೂ
ಅಕ್ರಮವಾಗಿ ಅವರು ಮಾಡ್ಕೊಂತಾರೆ.
ಈಗ ನಿಮ್ಮ ಜಮೀನು ಏನಾಗಿದೆ ಈಗ ಅಂತ?
ನಮ್ಗೆ ಅನ್ಯಾಯ ಆಗದೆ, ನಮ್ಗೆ ನ್ಯಾಯ ಕೊಡಿಸ್ಕೊಡಿ.
ಅನ್ಯಾಯ ಆಗದೆ ಸರ್ ನಮಗೆ.
ಹ್ಞೂ.
ನಮ್ಮ ಭೂಮಿಯನ್ನ ಎಲ್ಲ ಪೂರ್ತಿ ಎಷ್ಟೇ ಅದೇ ಸರ್, 1 ಎಕರೆ 7 ಕುಂಟೆ ಅದು ಬಿಡಿಸ್ಕೊಡ್ಬೇಕು ಅಂದ್ರೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಸರ್ ಅಷ್ಟೇ.
ಹೇಳಿ ಅಮ್ಮ, ಏನಾಗಿದೆ ಅಮ್ಮ?
ಅದೇ ಸರ್, ಇದು ರೋಡ್ ಪಿಂಚಣಿಗೆ ಇದು ಮಾಡಿದ್ದು ಹೋಗಿದೆ, ಕೇಸ್ ನಡೆಸ್ತಾ ಇದೀನಿ ನಾನು.
ಪಿಂಚಣಿ. ಕೇಸ್ ನಡಿ.
ಏಕ ಕಂಬ ಎಲ್ಲಾನು ಕಿತ್ತಾಕ್ಬಿಟ್ಟು ನೆನೆ ಸಹ ಹೋಗಾರೆ. ಇಲ್ಲಿ ಕ್ವಾರೆಗೆ ಬಾ, ನೀನು ಹೆಂಗ್ ಮಾಡ್ತಿದ್ದೆ ನೋಡ್ತೀನಿ, ಹೆಂಗೆ ಕ್ವಾರೆಗೆ ಉಣಾಕ್ತೀನಿ, ನಿನ್ ಮಣ್ಣೆಲ್ಲ ನೂತಾಕ್ತೀನಿ, ಒಬ್ರಿಗೂ ಗೊತ್ತಾಗ್ಬಾರ್ದು, ಹಂಗ್ ಬಾ, ಹೆಂಗ್ ಬಂದೆ ಹೊಲ್ತಕ್ಕೆ ಅಂದ್ರು ಸರ್.
ಯಾರು ಆ ವ್ಯಕ್ತಿ ಅಮ್ಮ?
ಸಂದೀಲ್ ಕುಮಾರ್.
ಸಂದೀಪ್ ಕುಮಾರಯ್ಯ ಸರ್.
ಯಾವ ಊರವರು ಮೂಲ ವ್ಯಕ್ತಿ ಅವರು?
ಗೊತ್ತಿಲ್ಲ ಸರ್, ವ್ಯಕ್ತಿನೇ ಗೊತ್ತಿಲ್ಲ ಸರ್.
ಅವರು ಇಂತಿಯಾರ ಅಂತ ನಮಗೆ ಗೊತ್ತಿಲ್ಲ ಸರ್.
ಹ್ಞೂ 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 ಅಲ್ಲ, ಗೊತ್ತಿಲ್ಲದೆ ನೀವು ಹೆಂಗೆ ರೋಡ್ನ ಮಾಡ್ಕೊಡೋಕ್ಕೆ ಅಗ್ರಿಮೆಂಟ್ ಕೇಳಿದ್ರಿ? ಯಾವ ಥರ ಗೊತ್ತು ನಿಮಗೆ ಹಾಗಾದರೆ?
ತಮಿಳ್ನಾಡು.
ರಾಮದಾಸ್.
ತಮಿಳ್ನಾಡರಂತೆ, ರಾಮದಾಸು ಸಹ ಅವರು ಅಂತೆ.
ಹಾಂ.
ಅವ್ರ ಮಕ ನಾವು ನೋಡಿಲ್ಲ ಸರ್. ಕಾರಲ್ಲಿ ಬರ್ತಾರೆ ಬಲರಾಮ್ ಅಂತ ಅವರು, ಬಲರಾಮ್ ಅಂತ ಅವರು ಸರ್.
ಬಲರಾಮ.
ನಮ್ಗೆ ಅವ್ರ ನೋಡಿಲ್ಲ ಒಟ್ಟಲ್ಲಿ. ಹಿಂಗೆ ಬಂದು ಎದುರಿಸ್ತಾರೆ ಸರ್.